ಹ್ಯಾಂಗ ಬೀರಪ್ಪ ಮುನ್ಸಿಪಾಲ್ಟಿಯಾಗ ಮಾತಾಡ್ಬೇಡ್ರಿ, ಕೇಂದ್ರದಾಗ ಮಾತಾಡ್ರಿ, ಕಿಮ್ಮತ್ ಬರ್ತೈತಿ. ನಾಲ್ಕು ರೂಪಾಯಿ ಹತ್ತು ರೂಪಾಯಿ ಹಾಕ್ತಾರ. ಮತ್ತ ಅವಾಗಳಿಗೆ ಗೃಹಲಕ್ಷ್ಮಿ ಮಾಡ್ಯಾರು, ಯಾರು ಒಂದು ಹತ್ತು ರೂಪಾಯಿ ಹಾಕ್ರೆ ಆತ್ ಬೇಡ್ಕೋ ಸೆರಗೋಡಿ. ಈಗ ಒಂದ್ ತಾಟ್ ತಗೋ ಗುಡಿಯಾಗಿದ್ದು ಹಿಂಗ ಸುದ್ದ ಆದ ಬಾ ಹಿಂಗ ಗುಡಿಯಿಂದ.
ಗೃಹಲಕ್ಷ್ಮಿ ಹಾಕ್ಯಾರ ಹಾಕ್ರ ನನಗತ್ತೇಳ.
ಹೆಂಗ ಮಾತಾಡುದು? ಮತ್ತ ಮಲ್ಲಪ್ಪ ಸುಮ್ ಕೂತೈತಿ. ಮಲ್ಲಪ್ಪ ಇದ್ರ ಎಲ್ಲ ಟಾಕಿ ಡೀಲ್ ಆಗಿರ್ಬೇಕಲ್ಲ.
ಮಾತಾಡಬೇಕಾರ ಅವಾಗ ಒಂದರ ದಾಂಡಿಗೆ ಹತ್ತಿ ಮಾತಾಡಬೇಕಿಲ್ಲ ಅದ.
ಮತ್ತ ಬಡ್ಡ್ಯಾಗ ಬೀರು ಸರ್ ಹೇಳ್ತಾರು, ಸರ್ ಅವ ಬೀರಪ್ಪ ಹೇಳ್ದವ ಏನ ಹಿಂಗ್ ತಿಗನಿ ಬಿದಿರಿ ಹುಚ್ಚಿ ಅಂತ ಒಂದು ಹುಚ್ಚಿ ಇತ್ತತ್ತ, ಗಂಡಸಿತ್ತತ್ತ ಅವ.
ಏನತ್ತ?
ಅವ್ ನಾಲ್ಕ್ ನನ್ನ ಮೇಲೆ ಹಾಕಿ ಹೇಳ್ತಾನವ, ಮನ್ಯಾಗ ಮಕ್ಕೊಂದಿದ್ದತ್ತ, ರಾತ್ರಿ ಒಂದೇ ಬಂದ್ ಹೋತ್ ಕಕ್ಕ ಅವಾಗ. ಒಂದೇ ಬರೋಣ ಹಂಗ ಹೊರಗ ಕಂಟಿದ್ದತ್ತ, ಕಂಟೆ ಹೋದತ್ತ ಹೋಗೋಣ ಅಲ್ಲಿ ಏನೋ ಕಂಟ್ಯಾಗ ಸರ್ರ ಹತ್ತತ್ತ, ಇಲ್ಲಿ ಕಂಟ್ಯಾಗ ಸರ್ರ ಹತ್ತತ್ತ, ಹಿಂದ್ ಪರ್ರ್ ಮಾಡಿರ್ತೀವಿ ನೋಡಿ. ಯಾವ ಮೊಮ್ಮಗಿದ್ದಿರ್ಬೇಕ ಅವ ಸರ್ ಮಾಡ್ತತ್ತ ಏನ್ರಿ? ಮತ್ತ ಲಗುತ್ ಬರ್ಲಿ ಒಳಗ ಅಂದತ್ತ. ಏ ಒಂದೇ ಹೋಗಿನಿ ಕಂಟ್ಯಾಗ ಏನೋ ಸರ್ರತ್ತು ಎರಡು ಪರ್ರ ಆಗ್ಯಾವು, ಪಟ್ಟ ನೀರ್ ತೊಗೊಂಬ ಅಂದತ್ತ. ನೋಡಿ ಯಾವ ಗಡಸ್ ನೀರ್ ತೊಗೊಂಬ ಅಂದಿರ್ಬೇಕಪ್ಪ. ಇವ್ ನೀರ್ ಓದಿಯನಪ್ಪ ನೀ ಅವ್ ಮುಕುಳಿ ತೊಳ್ಯಾಕ?
ಅವ್ರಿಗೆ ಈ ಅನುಭವ ಆಗೈತಲ್ಲ.
ಹೆಂಗ ಹೇಳುದು? ಮಂದಿ ನಗ್ತಾರ ಅಂದ್ರೆ ಹೇಳುದು. ಮಂದಿನ ಹುಚ್ಚು ಮಾಡಿ ಹೋಗಾರ, ಹೆಂಗಾರ ರೊಕ್ಕ ಮಾಡಿ ಎಬ್ಸ್ಕೊಂಡ್ ಹೋಗ್ಬಿಡಾರು. ಮತ್ ನಾವು ಹೇಳ್ತಾರಪ್ಪ, ಇವನಂತ ಒಬ್ಬ ಇದ್ದತ್ತ ಕೇಳಿ ನಂದು ಹೇಳೇನು.
ಇರೋತಕ್ಕ ಬೇಡ.
ಏ ಹೇಳ ಹೇಳ ಹೇಳ.
ಒಬ್ಬರ ಮ್ಯಾಲೆ ಕೇಳಬಾರ್ದಂದ್ರು ಏನ್ ಕರೆಕ್ಟ್ ಮಾಡಿಲ್ಲ ಅದನ್ನೇ ಹೇಳುದು.
ಏ ಹೇಳಪ್ಪ ಹೇಳ. ಏ ಹೇಳು ಮಾಸ್ತರ್ ಹೇಳು.
ಸುಳ್ಳ ಯಾವನಾರ ಮಾತಾಡೋರ್ ಕೆಲಸ ಹಂಗಿಲ್ಲ.
ಮತ್ ನೀ ಮಾನ್ಯ ಕುಡ್ದ ಕಿಸಿನ ಬಿಜಾಪುರ ಬಸ್ ಸ್ಟ್ಯಾಂಡ್ ಬಿದ್ದಿದ್ದಿಲ್ಲಪ್ಪ. ಮತ್ ಇದು ಇದು ಮಂದಿ ನಂಬುತ್ತಾರೆ ಇದನ್ನ. ನೀ ಕುಡುಕದಿ, ಮ ನಮಗ್ ಕುಡುಕದಿರಿ ಚಟಿಗೆ ನಮಗ್ ಹೇಳ್ತೀರಿ ನೀವು. ನಾ ಇನ್ನ ನೀನು ಸಡ್ಲಿ ಬಿಟ್ರೆ ನಾ ಯಾಕ ಇಲ್ಲಿ ಅಲ್ಲಿ ಯೂಟ್ಯೂಬ್ದಾವು ಸುಳ್ಳು ಇದ್ರ ಮುಂದೆ ಹವಾ ಮಾಡ್ಕೊಳ್ಳೋದು ಬ್ಯಾಡ ನಾವು.
ಹಾ
ಇವ್ರು ಒಂದಕ್ಕೆ ಎರಡು ಜೋಡಿಸ್ಕಿದ್ವಿ. ಮತ್ ಇರ್ಕ ಹೇಳ್ತಾನು ಅವ್ರ ಅವ್ರ ಸರ್ ಆರ್ಮಿದಾರತ್ತವ್ರು ಪಟ ಪಟ ಇದನ್ನ ಹಾಕ್ರಿ ಎಡಿಟಿಂಗ್.
ಎಡಿಟಿಂಗ್.
ಆ ಸರ್ ಹೊಡಿತಾರ ಅವ್ರು ಬಂದಕ್ ಹೆಂಗ್ ಹೊಡಿದು ಹೆಂಗ್ ಗೋಳಿ ಹಾಕೋದು ಅವ್ರಿಗೆಲ್ಲ. ನಿನಗೇನು ಬಗರಿ ಕೂನೈತಪ್ಪ ಪಟ ಟಟ ಅಂದ್ರ
ಅವನು ಜಾತ್ರೆ ತಂದು ಮಾಡಿದಂದ್ರ
ಹೆಂಗ್ರೀ ಶಂಕರ್ ಸರ್ ನೀವು ಹಂಗ ಕುಂಡಿರ್ತೀರಿ? ಪಟ ಅಂದ್ರೆ ಏನು?
ನಾವು ಹೊಡೆದೇವು ಮೊನ್ನೆ ಏಳು ದಿನ.
ಮರ ಮಾಡ್ಯಾಗ ಗುಬ್ಬಿ ಕೊಲ್ಲೋದಾಗುದಿಲ್ಲ ನಮಗ. ಆ ಸರ್ಗೆ ಬರ್ಪನ್ಯಾಗ ಹೋಗಿ ಮೇನ ತಿನ್ನೋದು, ಮಸಾಲೆ ಹುರಿದು ಎಲ್ಲ ಕೂಣತ್ತ ಅವ್ರಿಗೆ. ನಿನಗೇನು ಕೂನತ್ತಪ್ಪ ಬಗರಿ?
ಅವನು ಜಾತ್ರೆ ತಂದು ಆಡಿರ್ಬೇಕು ಬಿಡು, ನೀ ಯಾಕೆ ಸಿಟಿ ಬರಾತಿ?
ಸಿಟ್ಟಾಲ್ ಏನೈತೆ ಆಗಿ ಸಿದ್ಧಾಂತ ಹೇಳುದು ಅದನ್ನ. ಇಲ್ಲಿ ಇದು ಮುಂದೆ ಇದು ಸುಮ್ಮದಾರ ಏಳೆಂಟು ಯೂಟ್ಯೂಬ್ದಾರಪ್ಪ ಇವ್ರು ಏನ್ ಮಾಡ್ತಾರು? ನೂರೆಂಟು ಜೋಡಿಸ್ತಾರ ಅವ್ರು. ಆ ಬೀರ್ ಹಲ್ಸಂಗಿ ಬೀರ ಬೆಳೆದತ್ತ ಹಿಂಗ್ ಪಟಟಟ ಅಂದತ್ತ, ಅದನ್ನ ಹಿಂಗ್ ಹಿಂಗ್ ಸ್ಮ- ಇದಕ್ಕೂ ಸಿಂಬಲ್ ಕೊಡದತ್ತ ಅದಕ್ಕೆ.
ಏ ಹಾಕ ಹಾಕ ನಿನ್ನ ಫೋಟೋ ತೆಗೆದು ಇಟ್ಕೊಂಡನೀಗ.
ಹೆಂಗ ಹೋಗಕ್ಕ? ಮತ್ ಮತ್ತ ಬೀರ ಇನ್ನೊಂದ್ ಮಾತು ಹೇಳಕ್ಕ ನಾ ಮರ್ತನ ಇಲ್ಲ. ಆ ತೆಗಿನಿ ಬಿದ್ರಿ ಮಾಡೋಣ ಒಂದು ಫೋಟೋ ಕೊಡತ್ತ ಪೈಖಾನ್ಯಾಗ ಹಸ್ತಾನತ್ತ ನೋಡ್ಕಕ್ಕ. ಇವೆಲ್ಲ ಮಾತಾಡೋ ಮಾತ ಮೈಕ್ದಾಗ ಆ
ಅವ ಕೆಲಸನ ಅಲ್ಲೇ ಮಾಡ್ಕೊಂಡ್ರೆ ನೀರ್ ಏನ್ ಮಾಡಮದೀವ್?
ಹ್ಯಾಂಗ ಬೀರಪ್ಪ ಮುನ್ಸಿಪಾಲ್ಟಿಯಾಗ ಮಾತಾಡ್ಬೇಡ್ರಿ, ಕೇಂದ್ರದಾಗ ಮಾತಾಡ್ರಿ, ಕಿಮ್ಮತ್ ಬರ್ತೈತಿ. ನಾಲ್ಕು ರೂಪಾಯಿ ಹತ್ತು ರೂಪಾಯಿ ಹಾಕ್ತಾರ. ಮತ್ತ ಅವಾಗಳಿಗೆ ಗೃಹಲಕ್ಷ್ಮಿ ಮಾಡ್ಯಾರು, ಯಾರು ಒಂದು ಹತ್ತು ರೂಪಾಯಿ ಹಾಕ್ರೆ ಆತ್ ಬೇಡ್ಕೋ ಸೆರಗೋಡಿ. ಈಗ ಒಂದ್ ತಾಟ್ ತಗೋ ಗುಡಿಯಾಗಿದ್ದು ಹಿಂಗ ಸುದ್ದ ಆದ ಬಾ ಹಿಂಗ ಗುಡಿಯಿಂದ.
ಗೃಹಲಕ್ಷ್ಮಿ ಹಾಕ್ಯಾರ ಹಾಕ್ರ ನನಗತ್ತೇಳ.
ಹೆಂಗ ಮಾತಾಡುದು? ಮತ್ತ ಮಲ್ಲಪ್ಪ ಸುಮ್ ಕೂತೈತಿ. ಮಲ್ಲಪ್ಪ ಇದ್ರಿ ಎಲ್ಲ ಟಾಕಿ ಡೀಲ್ ಆಗಿರ್ಬೇಕಲ್ಲ. ಕಥ ಹೆಂಗ ಮಾತಾಡ್ಲಿಪ್ಪ ನೀನೇ ಹೇಳು. ನೀ ನಾ ಮಾತಾಡಿದ ತಪ್ಪೈತೆ, ಯಾವ ಮಾತಾಡಿದ ತಪ್ಪೈತು?
ಕಾಕಾ ಸಪೋರ್ಟ್.
ಹೆಂಗೈತಿ ಅದಕ್ಕ? ಆ ನೀ ಬೇಕು ನನಗ. ಮತ್ತೇನೋ ಇನ್ಕೊಳ ಕಾಕ ಏನಂದತ್ತ, ಏನೋ ಅಂದ ಪಾಪ, ಏ ಅವ್ವ ಬಂದಿರ್ಬೇಕು, ಅವ್ವನ ಮುಂದೆ ಹವಾ ಮಾಡ್ಕೊಳವತ್ತ. ಅವ್ ಕಂಡಸದಾಗ ಅವ್ವನ ಮುಂದೆ ಯಾಕೆ ಹವಾ ಮಾಡ್ಕೊತಾನ ಅವ? ಅವ ಹತ್ತು ಹತ್ತು ಪ್ರಶ್ನೆ ಕೇಳ್ತಾನ ನಿಮ್ಮಂತವ್ರಿಗೆ, ಮತ್ತ ಹವಾ ಮಾಡ್ಕೊಳಕ್ ಬಂದಾನತ್ತ. ಇಂಥ ಎಲ್ಲ ಪಾಲ್ತುಕ್ ನಾ ಮಾತಾಡ್ದು, ಇಂಥ ಮಾತಾಡ್ಬೇಕು ನೂರ ಎಂಟು ಮಾತಾಡ್ತಾನ ಕಾಕ. ಇವನ್ ಮ್ಯಾಲ ಒಂದ್ ಜೋಕ್ಸ್ ಹೇಳ, ನಾನು ಒಂದು ಆ ಹೇಳೇನ್ ಹೇಳ ಮತ್ತ.
ಏ ಹೇಳ ಹೇಳ ಹೇಳ
ಹಾ ಗಪ್ ಗಪ್ ಸರ್ ಸರಿ.
ಹೇಳ ಎಣ್ಣ ಹೇಳ ಇಲ್ಲ ಉರಿ. ಏ ಎಣ್ಣ ಹತ್ತು ನೋಡು ಉರಿ.
ಹಲೋ.
ಕಾಕ ಕಾಕ ನೀವು ಕೂತ್ ಕೇಳಕ ಅಲ್ಲಿ ಕೇಳು.
ಇವರೆಲ್ಲ ಯಾವ್ದು ಹೋಗ್ಲಿ.
ಇಲ್ಲಿ ಬಂದಿರ್ಕ.
ಹಿಂಗ ಮಂದಿ ಹೋಲ್ಬಿಡು, ಮಂದಿ ಮಂದಿ ನೋಡಿ ಮಾತಾಡವಲ್ಲ, ಮಂದಿ ಹೋಲಿ. ಹಿಂಗ ಬೀರಪ್ಪನಂತ ಒಬ್ಬ ಇದ್ದತ್ತ. ಹಿಂಗ ಹುಕ್ಕೇರ್ಯಾಗ ಇಲೆಕ್ಷನ್ ನಡೆದಿತ್ತ ರಮೇಶ್ ಕಾಕ.
ಹಾ ಹಾ ನಮ್ ಕಡೆ ಬರಬೇಡ್ರಿ ತಿನ್ನ.
ನೀವು ಸುಮ್ಮ ಕೂತ್ ಕೇಳುದು ಒಂದೇ.
ಹಾ ಹಾ
ಹುಕ್ಕೇರಿ ಗ್ರಾಮದಾಗ ಇಲೆಕ್ಷನ್ ನಡೆದಿತ್ತ.
ಹೌದಾ?
ಒಟ್ಟ ಸಾವಿರಾರು ಆಳ್ ಕೂಡಿದ್ರತ್ತ ಮುಂದೆ ಹಿಂಗ ಟೇಜ್ ಮುಂದ ಸಾವಿರಾರು ಆಳ್ ಕೂಡಿದ್ರ ನೀವು ತಳ್ಕೊಂಡ್ರಿ ಅಂಜಿಕ್ ಬರತತ್ತಿ.
ಹಾ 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 ಹಾ
ಸಾವಿರಾರು ಆಳ್ ಕೂಡಿದ್ರತ್ತ. ಈ ಬೀರಪ್ಪನಂತ ಈ ನಿಷೇಧಾಗ ಏನ್ ಮಾಡ್ತತಿ ಇದು?
ಏನ್ ಮಾಡಿದ್ರಿಪ್ಪ?
ಅವ್ ಎಮ್ ಎಲ್ ಬಂದಿದ್ಲ, ಸಿಕ್ಕಾಗ ಬಾಯಿಗೆ ಬಂದಂಗ ಬೇದ್ ಬಿಟ್ಟತ್ ನೀವು ಬೀರಪ್ಪ.
ಹಾ ಯಾರಿಗೆ?
ಆ ಎಮ್ ಎಲ್ಗೆ ಎಮ್ ಕುಡ್ದು ನಿಷೇಧ ನಿಷೇಧಕ್ಕೆ ಏನ್ ಗೊತ್ತಾಗತ್ ಬಗರಿ.
ಇಲ್ಲ ಇವನ. ಹಾ ಹಾ
ನಿಷೇಧಾಗ ಬೇದ್ ಬಿಡ್ತತ್ತ, ಅವಾಗ ಅಸಹ್ಯ ಆಗ್ಬಿಡ್ತಿ ಹಿಂಗ್ ಟೇಜ್ ಮೇಲೆ.
ಹಾ ಹಾ ಹಾ
ಮೈಕ್ದಾಗ ಅಸಹ್ಯ ಆಯ್ತು. ಅಸಹ್ಯ ಆಗಾನ ಫಂಕ್ಷನ್ ಎಲ್ಲ ಮಾಡೋದ್ ಬಿಟ್ಟ ಅವ್ನ ಮನಿಗೆ ಹೋಗ್ಬಿಟ್ಟ ಅವ.
ಹೌದಾ?
ಮನಿಗೆ ಹೋಗ್ಬಿಟ್ಟ ಅವ ಮಾಂದ ಮುಖದವ್ರ ಮ್ಯಾಲ ಕೇಸ್ ಹಾಕ್ಬಿಟ್ಟತ್ತ ಅವ.
ಯಾವ ಮುಖದಮ್ಮ?
ಮ್ಯಾಲ ಕೋರ್ಟ್ ಕೋರ್ಟ್ ಇರ್ತತ್ಲ, ಕೋರ್ಟ್ ಬೆಂಗಳೂರು ಅಂತ ಅದ.
ಹಾ ಹಾ
ಅಂತ ಕೋರ್ಟ್ಗ ಕೇಸ್ ಹಾಕಿದತ್ತ ಎಮ್ ಎಲ್ ಎ.
ಹಾ ಹಾ
ಕೋರ್ಟ್ ಹಾಕಿದತ್ತ. ಇಂಥವ್ ಇವ್ ಏನ್ ಮಾಡಿದ್ಲ ತಪ್ಪು ಇವ್.
ಹೌದಾ?
ಇವ ಅಲ್ಲಿ ಕೋಸಿಗೆ ಕೋರ್ಟಿಗೆ ಇದು ಏನ ಅದೇನತ್ತಾರ ಆ ತಾರೀಖ್ ಹಾಕಿದಿರ್ತ ಅದು.
ತಾರೀಖ? ಹಾ ಹಾ
ತಾರೀಖ್ ಹಾಕಿದಿರ್ತ. ಇವ್ ಹೋದತ್ರ ಅಲ್ಲಿ ಇವ್ ಹೋದ್ರತ್ತ ಅಲ್ಲಿ ವಕೀಲ ಇರ್ತಾರ ನೋಡ್ರಿ ಇಲ್ಲ.
ಹಾ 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 ಕರಿ ಕೋಟ್ ಹಾಕೊಂಡಿರ್ತಾರ ಬಿಡ್ರಿ.
ಆ ವಕೀಲ ಅಲ್ಲಿ ಜ ಕೋರ್ಟಿನ ಮುಂದೆ ಹೋಗಿ ಮೂಲ್ಯಾಗ ಕೂತ್ ಅಳ್ಕೋತ್ ಕೂತತ್ತು.
ಹಾ ಹಾ
ಆ ವಕೀಲ ಅಂದತ್ತ, ಯಾಕೆ ಹೋತಮ್ಮ ಯಾಕೆ ಅಳಕತ್ತಿ ಅಂದತ್ತ.
ಹೌದಾ?
ಏನಿಲ್ರಿ, ಹಿಂಗ ಹುಕ್ಕೇರ್ಯಾಗ ಎಮ್ ಎಲ್ ಬಂದಿದ, ಅವ ಭಾಷಣ ಮಾಡಕಿತ್ತ ಬಾಯಿಗೆ ಬಂದಾಗ ಸಿಕ್ಕಂಗ ಬೇದ್ ಬಿಟ್ಟನು ಕೇಸ್ ಹಾಕ್ಯಾನ್ರಿ ಮ್ಯಾಲ ಅಂದತ್ತ.
ಹಾ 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 ಹಾ
ಆ ವಕೀಲ ಅಂದತ್ತ, ಇಟ್ಟನ ಅಂದತ್ತ ಅವ.
ಹಾ
ಇದಕ್ಕೊಂದು ಐಡಿಯಾ ಹೇಳ್ತೀನಿ ನಾ, ಹೆಂಗ್ ಹೇಳ್ತೀನಿ ಹಂಗ ಒಳಗ್ ಹೋಗಿ ಹೇಳ್ಬೇಕು ನೋಡ ಅಂದತ್ತ ಅವ.
ಹಾ
ಈ ಬೀರಪ್ಪ ಏನಂದತ್ತ, ಏ ಹೇಳ್ತಾರಲ್ಲ ಅಂದತ್ತ, ಬರೇ ಹೇಳ್ತಾನ ಅಟ್ಟ ಇದಕ್ ಐವತ್ ಸಾವಿರ ರೂಪಾಯಿ ಆಕತ್ತ ಅಂದತ್ತ ಅವ.
ಹಾ ಹಾ. ಹಾ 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 ಹಾ.
ಮತ್ ಕೇಸ್ ಬಿಡುಗಡೆ ಮಾಡ್ಬೇಕಲ್ಲ, ಐವತ್ ಸಾವಿರ ಆಕತ್ತ ಅಂದತ್ತ.
ಹೌದಾ?
ಐವತ್ ಸಾವಿರ ಆಗಲ್ಲ, ಏ ಐವತ್ತು ಬ್ಯಾಡ್ರಿ ಭಾಳ ಆಕತಿ, ರೂಪಾಯಿ ಇಪ್ಪತ್ತೈದು ಸಾವಿರ ಕೊಡ್ತೀನಿ ಕೇಸ್ ಕುಲ್ಲ ಮಾಡ್ರಿ ಅಂದತ್ತ.
ಹಾ ಹಾ ಹಾ.
ಏ ಆಯ್ತ್ರಿ ಕೇಸ್ ಕುಲ್ಲ ಮಾಡ್ತೀನಿ, ಇದಕ್ಕೆ ಐಡಿ ಹೇಳ್ಲಿ ಅಂದತ್ತೀವಿ ಬೀರಪ್ಪ.
ಹಾ.
ನಿಷೇಧಾಗ ನಿಷೇಧ ಹಿಡ್ದಿತ್ತಿದ್ರದು.
ಹಾ ಹಾ ಹಾ.
ನಾನು ಕೇಸ್ ಹೇಳ್ರಿ ನಾ ಮಾಡ್ತಾನ ಅಂದತ್ತ. ಏನು ಇಲ್ಲ ತಮ್ಮ, ನೀ ಒಳಗ್ ಹೋಗಿ ಕಟ್ಕಟ್ಟೆ ನಿಂದಿರ್ತಾನ ನಿನಗ. ಆ ಮ್ಯಾಲ್ ಜಡ್ಜ್ ಹಿಂಗ್ ಟಕ್ ಟಕ್ ಮೂರ್ ಸಲ ಬಡಿತಾನು.
ಹೌದು.
ಏ ಯಾಕೋ ಮಗನ ಏನ್ ಮಾಡಿ ಅಂತ ಕೇಳ್ತಾನವು.
ಹಾ ಹಾ.
ನೀ ಅಲ್ಲಿ ಒಳಗ್ ಹೋಗೋಣ ಏನ್ ಹೇಳುದು?
ಹಾ. ಹಾ ಹಾ.
ಏನೋ ಮಗನ ಈ ಎಮ್ ಎಲ್ ಬೇದಿ ಹತ್ತಲ್ಲ ನೀ ಹಿಂಗ್ ಕೇಳ್ತಾನವ.
ಹಾ ಹಾ.
ಹಿಂಗ್ ಕೇಳ್ತಾನ, ನೀ ಏನ್ ಅನ್ನೋದು?
ಹೌದಾ?
ಹಿಂಗ್ ಹಿಂದ್ ಕಟ್ ಕಟ್ಟು ಕೈ ಕಟ್ಟುದು.
ಹಾ.
ಸರ್ ಬೇದಿಲ್ರಿ ಈ ಬಾಯಲ್ಲೇ ಬಿಡುದಿಲ್ಲ.
ಹಾ ಹಾ.
ಆಯ್ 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 ಅನ್ನೋದು.
ಹಾ ಹಾ ಹಾ.
ಒಟ್ಟು ಮೂಕರ್ಗತೆ ಮಾಡ್ತೀವಿ ಹೇಳಿದ ವಕೀಲ.
ಹಾ ಹಾ.
ಏ ಬೇದಿ ಅಂತ ಮತ್ತೆ ಕೇಳ್ತಾನವ.
ಹಾ.
ಆಯ್ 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 ಹಿಂಗ ಹಿಂಗ ಅನ್ನತ್ತ ಹಿಂಗ್ ಬೀರು ಕಲಿಸ್ತಾನ ವಕೀಲ.
ಹಾ ಹಾ. ಹೌದು.
ಇವ್ ಇದನ್ನೆಲ್ಲ ತಲ್ಯಾಗ ಕೇಳ್ಕೊಂಡ್ ಕಿಸಿ ಒಳಗ್ ಹೋದತ್ತಿವ್. ಒಳಗ್ ಹೋದತ್ತ ಕೋರ್ಟ್ನಾಗ ಹೋಗಿ ನಿಂದ್ರಿಸಿರತ್ತಿವ್.
ಹಾ ಹಾ. ಹಾ.
ಅವ್ ಕಟ್ಕಟ್ಟಾಗ ಜಡ್ಜ್ ಹಿಂಗ್ ಮೂರ್ ಸಲ ಟಕ್ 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 ಬಡ್ದು ಕೇಳಿದತ್ತ.
ಹಾ.
ಏನೋ ತಮ್ಮ ಮತ್ತ ನಿಮ್ ಊರಾಗ ಹುಕ್ಕೇರ್ಯಾಗ ಎಮ್ ಎಲ್ ಬಂದಿದತ್ತ, ಅವ್ ಬಾಯಿಗೆ ಬಂದಾಗ ಸಿಕ್ಕಂಗ ಬೇದಿ ಹತ್ರ ಆತನ.
ಹಾ ಹಾ.
ಇವ್ ಏನ್ ಅನ್ಬೇಕ್ರಿ ಇವ್?
ಏನಂದತ್ರಿ?
ಆಯ್ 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 ಆಯ್.
ಹಾ ಹಾ ಹಾ.
ಅವ್ ಕಲಿಸ್ಕೊಟ್ಟಿದ್ಲ ಅದು ನೋಡಿ ಆಯ್ ಆಯ್ ಅಂದತ್ತ.
ಹಾ. ಹೌದು.
ಏನೋ ಮಳ ಸುಳಿ ಮಗನ ಮತ್ ಎಮ್ ಎಲ್ಗೆ ಬೇದಿ ಮತ್ ಆಯ್ ಆಯ್ ಐತೆ ಅಂದತ್ತ. ಇವ್ ಆಟ ಆದ್ರೆ ಏನ್ ಅನ್ಬೇಕ್ರಿ ಇವ್?
ಹಾ ಹಾ. ಹಾ.
ಆಯ್ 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 ಅಂದತ್ತ.
ಹಾ ಹಾ.
ಅವ್ ಏನಂದತ್ತ ಎಮ್ ಎಲ್ಗೆ ಏನಂದತ್ತ ಅವ್ ಜಡ್ಜ್?
ಹಾ ಹಾ.
ಏನೋ ತಮ್ಮ ಇಂಥ ಹುಚ್ಚ ಹುಡುಗನ ಮೂಕನ ಮೇಲೆ ನೀ ಕೇಸ್ ಮಾಡಿ ಅಂದ್ರ ಎರಡ್ ಸೇರಿ ಅಂದ್ರೆ ಕೇಸ್ ಕಿತ್ಕೊಂಡು ನಡಿಯ ಕಡೆ ಅಂದತ್ತ.
ಹಾ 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 ಹಾ.
ಇವ್ ಮೂಕರ ಜೊತೆ ಐಡಿಯಾ ಮಾಡಿದಿಲ್ಲ, ಕೇಸ್ ಕಿತ್ಕೊಂಡು ನಡಿಯ ಕಡೆ ಹೊರಗೆ ಬತ್ತತ್ತಿದು.
ಹಾ ಹಾ.
ಗಿರೇಕಿ ಒಟ್ಟು ಹೊರಗೆ ಬತ್ತ ಅಂದಾಗ ಚಪ್ಪಲ್ ಹಾಕೊಂಡು ಓಡಾಕತ್ತ.
ಹಾ ಹಾ.
ವಕೀಲ ಏನಂದತ್ತ, ತಮ್ಮ ಓಡ್ಬೇಡ ಬಾ ಇಲ್ಲ ಅಂದತ್ತ ಅವ.
ಹಾ.
ನಿನಗೆ ಏನು ಮಾತು ಹೇಳಿನ್ಯಾ, ನಾ ಹೆಂಗ್ ಹೇಳಿ ಹೇಳಿಲ್ಲ ಹಂಗ ಹೋಗಿ ಒಳಗೆ ಹೇಳಿ ನಿಂದು ಬರಬೈತಿ ಇಪ್ಪತ್ತೈದು ಸಾವಿರ ಕೊಡು ಅಂದತ್ತ.
ಏನ್ರಿಪ್ಪ? ಹಾ ಹಾ. ಹಾ ಹಾ.
ಇಪ್ಪತ್ತೈದು ಸಾವಿರ ಕೊಡು ಅಂದತ್ತಿ. ಬೀರಪ್ಪ ಏನಂದತ್ರಿ?
ಹಾ ಹಾ.
ಆಯ್ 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 ಅಂತ. ಹಂಗಾನು ತಮ್ಮ ಆಯ್ ಆಯ್ ಅನ್ನೋದಲ್ಲ, ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡು, ನಿನಗೆ ಬರೇ ಕಲ್ಸಾಕ್ ಒಳಗೆ ಹೇಳಿ ನೀವು ಕೊಡು ಇಪ್ಪತ್ತೈದು ಸಾವಿರ ಅಂದತ್ತಿ. ಈ ಟಾಟಾ ಅಂದ್ರೆ ಇದು ಹುಚ್ಚ ಏನಂದತ್ತ?
ಹಾ ಹಾ.
ಆಯ್ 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 ಅಂದತ್ತ.
ಹಾ ಹಾ ಹಾ.
ಆ ವಕೀಲ್ ಸುಮ್ ಬಿಡ್ಲಿಲ್ಲ ಇದಕ್ಕೆ ಇದಕ್ಕ ಎರಡು ಚಂಡ ಮೇಲೆ ಎರಡು ಕುಂಡಿಸಿ ರೊಕ್ಕ ಇಸ್ಕೊಂಡು ಹೋದತ್ತೆ ಮೇಲೆ.
ಹಾ ಹಾ. ಹಾ ಹಾ.
ಹಂಗ ನಿಷೇಧಾಗ ಏನ್ರ ಮಾತಾಡಿ ಎರಡು ಚಂಡ ಮೇಲೆ ಹತ್ತಿ ತಿಂದು ಹೋಗು ವ್ಯವಹಾರ ಆಗಬಾರ್ದು ಇವತ್ತು.
ಹಾ ಹಾ. ಇರ್ಲಿ ಇರ್ಲಿಪ್ಪ.
ಇಂಥವೆಲ್ಲ ಒಂದ್ ಕೆರಡು ಜೋಡಿಸಿ ನೂರೆಂಟು ಜೋಡಿಸ್ತಾನ ಹೋಗ್ಬಿರಪ್ಪನ.
ಹಾ ಹಾ. ಇರ್ಲಿ ಇರ್ಲಿಪ್ಪ.
ನಾ ನಿನಕಿ ಮೊದಲ ಮಾಸ್ತರ್ ಹಾಕಿಲ್ ಕರೆ
ಚೋಳ ಕೊಡ್ರಿಪ್ಪ ಇಬ್ರು. ಅವ ಬೀರಪ್ಪ ನೀ.
ಮಾಳಪ್ಪ.
ಹಾ ಹಾ ಹಾ.
ಹಾ,
ದೇವ್ರ ಹೆಸರು ಇಟ್ಕೊಂಡಿದ್ದಕ್ಕೂ ಸ್ವಾರ್ಥಕ್ಕೆ ಆಯ್ತು ನೋಡಿ ಇವತ್ತು ನಿಮ್ಮ ಜನ್ಮ.
ಗುರು ಮತ್ತು ಶಿಷ್ಯ.
ಹಾ ಹಾ.
ಆ ಚಿಕ್ಕ ಅಂಬಾವತಿ ಆಕಿ ಬರಬರಿ ಮಾತಾಡ್ತಾಳೆ, ಈ ಚಿಕ್ಕ ಹಳೆ ಅದಾನು ಇವು ಬರಬರಿ. ನಮ್ದು ಏನ್ ಕೆಲಸ? ಹಾ ಹ್ಞೂ ಹಾ ಹ್ಞೂ ಇಟ್ಟೆ.
ಹಾ ಹಾ ಹಾ.
ಪಾಯ್ಕನ್ಯಾಗ ನಿನ್ ಫೋಟೋ ಹಚ್ತಾನ ಇವೆಲ್ಲ ಅವನು ಮಾತ್ರಿ ಸಬದಾಗ
ಇರ್ಲಿ ಇರ್ಲಿ. ನೀವು
ತಾಪ
ನೋಡ್ಕ ನೀನೇ ಜಜ್ಮೆಂಟ್ ತಗೋ, ಹರಿಯಾಗ ರೊಕ್ಕ ಹೆಂಗ್ ಕೊಡ್ತಿ ಕೊಡವು.
ನೀವೇನು ಅನ್ನಂಗಿಲ್ಲ ಪಾಪ ನಿಮಗಂದ್ರ ಅವ್ರ ಸುಳ್ಳೆ.
ಭಾಳ ತಾಪ ಭಾಳ ತಾಪ ಮಾಡ್ಕೊಂಡಿಪ್ಪ.
ಮತ್ ಹೆಂಗ್ರಿ ತಾಪಾಲ ಏನ್ ಮಾಡ್ತಿ? ದಿನಾ ನೂರಾಂಟ್ ಜೋಡಿಸ್ತೀನ ಅಂತ
ಅಯ್ಯೋ, ನೀ ಹೇಳ್ದಕ್ರೆ ಜೋಕ್ಸ ಅಲ್ಲೇ ಫೇಲ್ ಮಾಡಿದಳ ಅದು.
ಮತ್ ಏನ್ ಇದ್ದಟ್ಟು ಹೇಳ್ಬೇಕಲ್ಲ.
ಫೇಲ್ ಸಾಯ್ತ ಜೋಕ್.